ಕಾಂಗ್ರೆಸ್ನ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಶಿಕ್ಷಣ, ರಾಜಕೀಯ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದ್ದಾರೆ. ಅವರ ನಿಧನದಿಂದ ಪಕ್ಷಕ್ಕೆ ದೊಡ್ಡ ಹಾನಿಯಾಗಿದೆ ಎಂದು ವಿಧಾನ ಪರಿಷತ್ತಿನ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಹೇಳಿದರು. ಸೋಮವಾರ Belagavi ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮಾಜದ ಸಲುವಾಗಿ ಶಾಮನೂರು ಶಿವಶಂಕರಪ್ಪ ಸಾಕಷ್ಟು ಶ್ರಮಿಸಿದ್ದಾರೆ. ಅಜಾತ ಶತ್ರುವಾಗಿದ್ದ ಅವರು ದಾವಣಗೆರೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇಂದಿನ ಯುವ ರಾಜಕಾರಣಿಗಳಿಗೆ ಮಾದರಿಯಾಗಿದ್ದ ಅವರು, ಅವರ ನಿಧನದಿಂದ ನೋವಾಗಿದೆ ಎಂದು ಸಂತಾಪ ಸೂಚಿಸಿದರು.
ಶಾಮನೂರು ಶಿವಶಂಕರಪ್ಪನವರು ನಮ್ಮ ಪಕ್ಷದ ಅತ್ಯಂತ ಹಿರಿಯ ಮುಖಂಡ ಆಗಿದ್ದರು. ಬಹಳ ನೇರ ನುಡಿ ಇದ್ದಂಥವ್ರು, ಮತ್ತೆ ಸಮಾಜಕ್ಕೂ ಬಹಳಷ್ಟು ಕೊಡುಗೆ ಕೊಟ್ಟಂಥವ್ರು. ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಎಷ್ಟೊಂದು ಜನಕ್ಕೆ ಶಿಕ್ಷಣ ಕೊಟ್ಟು, ಎಷ್ಟೊಂದು ಜನರಿಗೆ ಉದ್ಯೋಗ ಕೊಟ್ಟು, ಶಿಕ್ಷಣ ಕೊಟ್ಟು, ಎಷ್ಟೊಂದು ಜನ ಭವಿಷ್ಯನ ಬೆಳಕಾಗ್ಸಿರುವಂಥವ್ರು. ಸೊ ಅಂಥ ಒಬ್ರು ಮಹನೀಯರು ಇವತ್ತು ತೀರ್ಕೊಂಡಿರೋದ್ರಿಂದ ನಮ್ಮ ರಾಜ್ಯಕ್ಕೆ, ನಮ್ಮ ಪಕ್ಷಕ್ಕೆ, ನಮ್ಮೆಲ್ಲರಿಗೂ ಕೂಡ ಬಹಳ ನಷ್ಟ ಆಗಿದೆ. ಹಾಗಾಗಿ ಅವರ ಒಂದು ಸಾವಿನ ದುಃಖದ ಭರಿಸುವಂತ ಶಕ್ತಿ ಅವ್ರ ಕುಟುಂಬದವರಿಗೆ ಕೊಡ್ಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಕೊನೆಯದಾಗಿ ಯಾವಾಗ ಮಾತಾಡಿದ್ರಿ ಸರ್ ನೀವು?
ಬಹಳ ತಿಂಗಳುಗಳಾಗಿದೆ.
ಅದೇ ಸುಮಾರು 25 ವರ್ಷ ಖಜಾಂಚಿ ಕೂಡ ಆಗಿದ್ರು ಕೆಪಿಸಿಸಿ ಕಾಂಗ್ರೆಸ್ ಜೊತೆ.
ನಾನು ಇಂಟ್ರಾಕ್ಟ್ ಮಾಡೋದು ಕಮ್ಮಿ, ಯಾವಾಗಲಾದ್ರೂ ಅಸೆಂಬ್ಲಿ ಸಿಕ್ತಾಗ ಅಷ್ಟೇ ಮಾತಾಡಿದ್ದೆ. ಆಮೇಲೆ ದಾವಣಗೆರೆಗೆ ಹೋದಾಗ, ಅವರ ಮನೆಗೆ ಹೋದಾಗ ಭೇಟಿ ಮಾಡ್ತಾ ಇದ್ದೆ. ಸೊ ಕಳೆದ ಬಾರಿ ನಾನು ದಾವಣಗೆರೆಗೆ ಹೋದಾಗ ಹೋಗಿ ಅವ್ರನ್ನ ಭೇಟಿ ಮಾಡಿದ್ದೆ.
ಅಂದ್ರೆ ಎಲ್ಲ ಹಿರಿಯರಿಗೆಲ್ಲ ಮಾರ್ಗದರ್ಶನ ಮಾಡಿಕೊಂಡು.
ಮತ್ತು ಎಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡ್ತಾ ಇದ್ರು. ಬಹಳ ನೇರ ನುಡಿ ಇರ್ತಿದ್ರು. ತಮ್ಮ ಮನಸ್ಸಿಗೆ ಏನನ್ಸುತ್ತೋ ಅದನ್ನ ಹಂಗೆ ನೇರವಾಗಿ ಹೇಳ್ತಾ ಇದ್ರು. So he was never holding back. So ಬಹಳ ಆನೆಸ್ಟ್ ವ್ಯಕ್ತಿತ್ವ ಅವರು.
Thank you.
Thank you.
Sir, ಒಂದು English.
Sankalp Shinde, KNN Kannada news, Belagavi.